ಈ ಸ್ಥಳಗಳಿಗೆ ಹೋಗುವಾಗ ಖಾಲಿ ಕೈಯಲ್ಲಿ ಹೋಗಬಾರದು. ಹಿಂದೂ ಧರ್ಮದಲ್ಲಿ ಉತ್ತಮ ಜೀವನವನ್ನು ನಡೆಸುವುದಕ್ಕಾಗಿ ಸಾಕಷ್ಟು ನಿಯಮಗಳನ್ನು ಉಲ್ಲೇಖಿಸಲಾಗಿದೆ. ಈ ನಿಯಮಗಳ ಪ್ರಕಾರ ಜೀವನವನ್ನು ನಡೆಸುವುದರಿಂದ ಜೀವನದ ಪ್ರತಿಯೊಂದು ಹಂತದಲ್ಲೂ ನಾವು ಪ್ರಗತಿಯನ್ನು ಸಾಧಿಸಬಹುದು. ಅದೇ ರೀತಿ ನಾವು ಕೆಲವೊಂದು ಸ್ಥಳಗಳಿಗೆ ಹೋಗುವಾಗ ಬರಿಗೈಯಲ್ಲಿ ಅಥವಾ ಖಾಲಿ ಕೈಯಲ್ಲಿ ಹೋಗಬಾರದು ಎಂದು ಹೇಳಲಾಗಿದೆ. ನಾವು ಇಂತಹ ಸ್ಥಳಗಳಿಗೆ ಹೋಗುವಾಗ ಖಾಲಿ ಕೈಯಲ್ಲಿ ಹೋದರೆ ಅದನ್ನು ಅಶುಭವೆಂದು ಪರಿಗಣಿಸಲಾಗುವುದು. ಇಂತಹ ಸ್ಥಳಗಳಿಗೆ ಹೋಗುವಾಗ ಸಂದರ್ಭಯೋಚಿತವಾಗಿ ಏನನ್ನಾದರೂ ಅಥವಾ ಉಡುಗೊರೆಯಾಗಿ ತೆಗೆದುಕೊಂಡು ಹೋಗಬೇಕು. ಅಂತಹ ಸ್ಥಳಗಳ ಬಗ್ಗೆ ನಾವಿಲ್ಲಿ ತಿಳಿದುಕೊಳ್ಳೋಣ. ದೇವಸ್ಥಾನಕ್ಕೆ. ಹಿಂದೂ ನಂಬಿಕೆಗಳ ಪ್ರಕಾರ ನೀವು ದೇವರ ದರ್ಶನವನ್ನು ಪಡೆದುಕೊಳ್ಳಲು ಅಥವಾ ನೀವು ದೇವರನ್ನು ನೋಡಲು ಹೋಗುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ಖಾಲಿ ಕೈಯಲ್ಲಿ ಹೋಗಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಒಂದು ವೇಳೆ ನಿಮ್ಮ ಬಳಿ ಹೆಚ್ಚು ಹಣವಿಲ್ಲದಿದ್ದರೆ ಕೇವಲ 5ರಿಂದ 10 ರೂಪಾಯಿಗಳಷ್ಟು ಹಣದ ಹೂಗಳನ್ನು ಇಟ್ಟುಕೊಂಡು ದೇವಸ್ಥಾನಕ್ಕೆ ಹೋಗಬಹುದು. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಏನನ್ನಾದರೂ ತೆಗೆದುಕೊಂಡು ಹೋಗಿ. ಗುರುವಿನ ಜಾಗಕ್ಕೆ. ನೀವು ನಿಮ್ಮ ಗುರುಗಳನ್ನು ಭೇಟಿ ಮಾಡಲು ಹೋಗುವಾಗ ಖಾಲಿ ಅಥವಾ ಬರಿಗೈಲಿ ಹೋಗಬೇಡಿ. ನಿಮ್ಮ ಗುರುಗಳಿಗೆ ಏನನ್ನಾದರೂ ಉಡುಗೊರೆಯಾಗಿ ತೆಗೆದುಕೊಂಡು ಹೋಗಬೇಕು ಎಂಬುದನ್ನು ಮರೆಯದಿರಿ. ನೀವು ನೀಡುವ ಉಡುಗೊರೆಯು ಕಡಿಮೆ ಮೌಲ್ಯವನ್ನು ಹೊಂದಿರುವ ಉಡುಗೊರೆಯಾದರೂ ಪರವಾಗಿಲ್ಲ, ಅದು ನಿಮಗೆ ಶುಭ ಫಲಿತಾಂಶವನ್ನು ನೀಡುತ್ತದೆ. ಹಾಗಾಗಿ ಗುರುಗಳನ್ನು ಭೇಟಿ ಮಾಡಲು ಹೋಗುವಾಗ ಏನನ್ನಾದರೂ ತೆಗೆದುಕೊಂಡು ಹೋಗಬೇಕು. ಜ್ಯೋತಿಷಿಗಳ ಮನೆಗೆ. ಯಾವುದಾದರೂ ವಿಷಯಗಳ ಬಗ್ಗೆ ಮಾಹಿತಿ ಪಡೆಯಲು ಜ್ಯೋತಿಷಿಗಳ ಬಳಿ ಹೋಗುವಾಗ ಯಾವುದೇ ಕಾರಣಕ್ಕೂ ಬರೀ ಕೈಯಲ್ಲಿ ಹೋಗಬಾರದು. ಸಾಮಾನ್ಯವಾಗಿ ಜ್ಯೋತಿಷಿಗಳ ಬಳಿಗೆ ಮುಹೂರ್ತ, ಜಾತಕ ವಿಮರ್ಶೆ ಅಥವಾ ಏನಾದರೂ ಸಮಸ್ಯೆ ಪರಿಹಾರ ಪಡೆಯಲು ಹೋಗುತ್ತಾರೆ. ಅಂತಹ ಸಂದರ್ಭದಲ್ಲಿ ಯಥಾಶಕ್ತಿ ಫಲ ತಾಂಬೂಲ ತೆಗೆದುಕೊಂಡು ಹೋಗಿ. ಇದರಿಂದ ಉತ್ತಮ ಫಲಿತಾಂಶ ನೀಡುತ್ತದೆ. ಸಹೋದರಿಯ ಮನೆಗೆ. ಸಹೋದರಿಯ ಮನೆಗೆ ಹೋಗುವಾಗ ನಾವು ಖಾಲಿ ಕೈಯಲ್ಲಿ ಹೋಗಬಾರದು. ಹಿಂದೂ ಧರ್ಮದಲ್ಲಿ ಹೇಳಲಾಗಿದೆ. ನಿಮ್ಮ ಬಳಿ ಏನನ್ನೂ ತೆಗೆದುಕೊಳ್ಳಲು ಸಾಧ್ಯವಾಗದೇ ಇದ್ದರೂ ನಿಮ್ಮ ಸಹೋದರಿಯ ಮಕ್ಕಳಿಗೆ ಒಂದೆರಡು ಚಾಕಲೇಟ್ ಅಥವಾ ಬೇರೆ ಏನನ್ನಾದರೂ ಸಿಹಿಯನ್ನು ತೆಗೆದುಕೊಂಡು ಹೋಗಬೇಕು. ಇದು ನಿಮ್ಮ ಅದೃಷ್ಟವನ್ನು ಹೆಚ್ಚಿಸುತ್ತದೆ ಮತ್ತು ನಿಮ್ಮ ಸಂಬಂಧ ಗಟ್ಟಿಯಾಗುವಂತೆ ಮಾಡುತ್ತದೆ. ಮಗಳ ಮನೆಗೆ. ನೀವು ಮದುವೆ ಮಾಡಿಕೊಟ್ಟ ಮಗಳ ಮನೆಗೆ ಹೋಗುವ ಸಮಯದಲ್ಲೂ ನಾವು ಖಾಲಿ ಕೈಯಲ್ಲಿ ಹೋಗಬಾರದು. ಮಗಳ ಮನೆಗೆ ಹೋಗುವಾಗ ನೀವು ಬಾಳೆಹಣ್ಣು ಅಥವಾ ಇನ್ನಾವುದೇ ಹಣ್ಣುಗಳನ್ನು ತೆಗೆದುಕೊಂಡು ಹೋಗಬೇಕು. ನಿಮ್ಮ ಮಗಳ ಮನೆಗೆ ಹೋಗುವಾಗ ಕೈಯಲ್ಲಿ ಏನನ್ನಾದರೂ ತೆಗೆದುಕೊಂಡು ಹೋಗುವುದರಿಂದ ಆ ಮನೆಯಲ್ಲಿ ನಿಮ್ಮ ಗೌರವ ಹೆಚ್ಚಾಗುವುದು. ಸ್ನೇಹಿತರ ಮನೆಗೆ. ನೀವು ನಿಮ್ಮ ಸ್ನೇಹಿತರ ಮನೆಗೆ ಹೋಗುತ್ತಿದ್ದರೆ ಅಥವಾ ನಿಮ್ಮ ಸ್ನೇಹಿತರನ್ನು ಭೇಟಿ ಮಾಡಲು ಹೋಗುತ್ತಿದ್ದರೆ ಅಂತಹ ಸಮಯದಲ್ಲಿ ಕೂಡ ನೀವು ಏನನ್ನಾದರೂ ತೆಗೆದುಕೊಂಡು ಹೋಗಬೇಕು. ಇದು ನಿಮ್ಮಿಬ್ಬರ ಸ್ನೇಹವನ್ನು ಮತ್ತಷ್ಟು ಗಟ್ಟಿ ಮಾಡುತ್ತದೆ. ನಿಮ್ಮ ಸ್ನೇಹವನ್ನು ಪ್ರತಿಯೊಬ್ಬರೂ ಮೆಚ್ಚುವಂತಾಗುತ್ತದೆ. ಈ ಕಾರಣಕ್ಕಾಗಿ ನೀವು ಸ್ನೇಹಿತರ ಮನೆಗೆ ಹೋಗುವಾಗ ನಿಮ್ಮೊಂದಿಗೆ ಏನನ್ನಾದರೂ ತೆಗೆದುಕೊಂಡು ಹೋಗಿ.
ನವದಂಪತಿಗಳು. ಹೊಸದಾಗಿ ವಿವಾಹವಾದ ನವದಂಪತಿಗಳನ್ನು ನೋಡಲು ಹೋಗುವಾಗ ಅವರ ಮುಂದಿನ ಜೀವನಕ್ಕೆ ಉಪಯೋಗವಾಗುವಂತಹ ಏನಾದರೂ ಉಡುಗೊರೆಯನ್ನು ತೆಗೆದುಕೊಂಡು ಹೋಗಬೇಕು. ಅನಾರೋಗ್ಯದ ವ್ಯಕ್ತಿ. ನಿಮ್ಮ ಸಂಬಂಧಿ, ಸ್ನೇಹಿತರು ಅಥವಾ ಪರಿಚಯದವರಲ್ಲಿ ಯಾರಾದರೂ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಅಂತಹವರ ಆರೋಗ್ಯ ವಿಚಾರಿಸಲು ಹೋಗುವಾಗ ಖಾಲಿ ಕೈಯಲ್ಲಿ ಹೋಗಬಾರದು. ಅವರಿಗೆ ಕಾಲಮಾನದಲ್ಲಿ ಸಿಗುವ ಹಣ್ಣುಗಳು, ಅವರು ಸೇರಿಸಬಹುದಾದ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗಿ. ವಯಸ್ಸಾದವರು ಹೆಚ್ಚು ಮಾತನಾಡುವಾಗ ಅಪಹಾಸ್ಯ ಕೆಲವರು ಮಾಡುತ್ತಾರೆ. ಆದರೆ ವೈದ್ಯರು ಅದನ್ನು ಆಶೀರ್ವಾದವಾಗಿ ನೋಡುತ್ತಾರೆ. ನಿವೃತ್ತರು ಅಂದರೆ ಹಿರಿಯ ನಾಗರಿಕರು ಹೆಚ್ಚು ಮಾತನಾಡಬೇಕು ಎಂದು ವೈದ್ಯರು ಹೇಳುತ್ತಾರೆ. ಏಕೆಂದರೆ ಪ್ರಸ್ತುತ ಮೆಮೊರಿ ನಷ್ಟವನ್ನು ತಡೆಯಲು ಯಾವುದೇ ಮಾರ್ಗವಿಲ್ಲ. ಹೆಚ್ಚು ಮಾತನಾಡುವುದೊಂದೇ ದಾರಿ. ಹಿರಿಯ ನಾಗರಿಕರು ಹೆಚ್ಚು ಮಾತನಾಡುವುದರಿಂದ ಕನಿಷ್ಠ ಮೂರು ಪ್ರಯೋಜನಗಳಿವೆ. ಮೊದಲನೆಯದು, ಮಾತನಾಡುವುದು ಮೆದುಳನ್ನು ಸಕ್ರಿಯಗೊಳಿಸುತ್ತದೆ. ಏಕೆಂದರೆ ಭಾಷೆ ಮತ್ತು ಆಲೋಚನೆಗಳು ಪರಸ್ಪರ ಸಂವಹನ ನಡೆಸುತ್ತವೆ. ವಿಶೇಷವಾಗಿ ತ್ವರಿತವಾಗಿ ಮಾತನಾಡುವಾಗ ಇದು ಸ್ವಾಭಾವಿಕವಾಗಿ ಆಲೋಚನೆಯನ್ನು ವೇಗಗೊಳಿಸುತ್ತದೆ ಮತ್ತು ಸ್ಮರಣೆಯನ್ನು ಸುಧಾರಿಸುತ್ತದೆ. ಮೌಖಿಕವಲ್ಲದ ಹಿರಿಯ ನಾಗರಿಕರು ಜ್ಞಾಪಕ ಶಕ್ತಿ ಕಳೆದುಕೊಳ್ಳುವ ಸಾಧ್ಯತೆ ಹೆಚ್ಚು. ಎರಡು, ಹೆಚ್ಚು ಮಾತನಾಡುವುದು ಒತ್ತಡವನ್ನು ನಿವಾರಿಸುತ್ತದೆ, ಮಾನಸಿಕ ಅಸ್ವಸ್ಥತೆಯನ್ನು ತಡೆಯುತ್ತದೆ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಆಗಾಗ್ಗೆ ಏನನ್ನೂ ಹೇಳದೆ ಎಲ್ಲವನ್ನೂ ಹೃದಯದಲ್ಲಿ ಇಟ್ಟುಕೊಳ್ಳುವುದು ಉಸಿರುಗಟ್ಟುವಿಕೆ ಮತ್ತು ಅಹಿತಕರ ಭಾವನೆ. ಆದ್ದರಿಂದ ವಯಸ್ಕರಿಗೆ ಹೆಚ್ಚು ಮಾತನಾಡಲು ಅವಕಾಶವನ್ನು ನೀಡುವುದು ಉತ್ತಮ. ಮೂರು, ಭಾಷಣವು ಮುಖದ ಕ್ರಿಯಾಶೀಲ ಸ್ನಾಯುಗಳಿಗೆ ವ್ಯಾಯಾಮ ನೀಡುತ್ತದೆ, ಗಂಟಲಿಗೆ ವ್ಯಾಯಾಮ ನೀಡುತ್ತದೆ, ಶ್ವಾಸಕೋಶದ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಮತ್ತು ಕಣ್ಣು ಮತ್ತು ಕಿವಿಗಳಿಗೆ ಹಾನಿ ಮಾಡುವ ತಲೆ ತಿರುಗುವಿಕೆ ಮತ್ತು ಕಿವುಡುತನದ ಗುಪ್ತ ಅಪಾಯಗಳನ್ನು ಕಡಿಮೆ ಮಾಡುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಒಬ್ಬ ನಿವೃತ್ತರಾಗಿ ಅಂದರೆ ಹಿರಿಯ ನಾಗರಿಕರಾಗಿ ಅಲ್ಝೈಮರ್ ತಡೆಗಟ್ಟುವ ಏಕೈಕ ಮಾರ್ಗವೆಂದರೆ ನೀವು ಸಾಧ್ಯವಾದಷ್ಟು ಜನರೊಂದಿಗೆ ಮಾತನಾಡುವುದು ಮತ್ತು ಸಕ್ರಿಯವಾಗಿ ಸಂವಹನ ನಡೆಸುವುದು. ಇದಕ್ಕೆ ಬೇರೆ ಉಪಾಯವಿಲ್ಲ. ಆತ್ಮನಿರ್ಭರ ಜೀವನ. ಸಾಯುವ ಮುನ್ನ ಜೀವಿಸುವುದನ್ನು ಕಲಿಯಬೇಕು. ಕರ್ಮ ಮಾಡುವ ಮುನ್ನ ಕರ್ಮದ ಪಾಪ ಪುಣ್ಯ ಅರಿಯಬೇಕು. ಧಾರ್ಮಿಕ ಆಚರಣೆ ಮಾಡುವ ಮುನ್ನ ಆಚರಣೆಯ ಹಿಂದಿನ ಉದ್ದೇಶ ಅರಿಯಬೇಕು. ನಮ್ಮ ಧರ್ಮಕ್ಕೆ ಚ್ಯುತಿ ಬಂದಾಗ ಸಮರ್ಥವಾಗಿ ಎದುರಿಸಿ ನಿಲ್ಲುವುದನ್ನು ಕಲಿಯಬೇಕು. ಸೋಲೊಪ್ಪಿಕೊಳ್ಳುವ ಮುನ್ನ ಪ್ರಯತ್ನಿಸುವುದನ್ನು ಕಲಿಯಬೇಕು. ಮಾತನಾಡುವ ಮುನ್ನ ಯೋಚಿಸುವುದನ್ನು ಕಲಿಯಬೇಕು. ಬರೆಯುವ ಮುನ್ನ ವಿಷಯ ಅಧ್ಯಯನ ಮಾಡುವುದನ್ನು ಕಲಿಯಬೇಕು. ಖರ್ಚು ಮಾಡುವ ಮುನ್ನ ಗಳಿಸುವುದನ್ನು ಕಲಿಯಬೇಕು. ಸಂಪತ್ತು ಗಳಿಸುವ ಮುನ್ನ ಸಂತೋಷವಾಗಿರುವುದನ್ನು ಕಲಿಯಬೇಕು. ಬಡತನ ಬಂದಾಗ ತಾಳ್ಮೆಯಿಂದ ಇರುವುದನ್ನು ಕಲಿಯಬೇಕು. ಜೀವನದಲ್ಲಿ ಯಾವುದನ್ನು ಮರೆಯಬೇಕು, ಯಾವುದನ್ನು ಮರೆಯಬಾರದು ಎಂಬುದನ್ನು ಮೊದಲು ಕಲಿಯಬೇಕು. ಇವು ಸುಖದ ಜೀವನದ ಸೂತ್ರಗಳು. ಜೈ ಶ್ರೀರಾಮ್.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.